ನಮಸ್ಕಾರ, ನಿಮ್ಮೆಲ್ಲರನ್ನು ಸ್ವಸ್ತ್ಯ ಆರ್ಗ್ಯಾನಿಕ್ ಫಾರ್ಮ್ಸ್ಗೆ welcome. ನಮ್ಮ ಜರ್ನಿನ ನೋಡ್ಕೊಂಬನ್ನಿ. ಸೊ ನಮಗೆ ಎರಡು ಕಡೆ ಫಾರ್ಮ್ ಇದೆ. ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿರುವ ಒಂದು ಪುಟ್ಟ ಗ್ರಾಮ ಅರಬಗೆರೆಯಲ್ಲಿ, ಸೊ ಇನ್ನೊಂದು ಈರೋಡ್ ಡಿಸ್ಟ್ರಿಕ್ಟಲ್ಲಿರುವ ನಾದಿಬಳೆ ಅಂತ ಒಂದು ಗ್ರಾಮ. ಸೊ ಅಲ್ಲಿ ಸಾವಯವ ಕೃಷಿ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಬೆಳೆಯುವಂತಹ ಪ್ರಾಡಕ್ಟ್ಸ್ಗೆ ವ್ಯಾಲ್ಯೂ ಅಡಿಷನ್ ಮಾಡಿ ಈಗ ಇಲ್ಲಿ ಬಂದು ನಿಂತಿದೆ ಸ್ವಸ್ತ್ಯ ಆರ್ಗ್ಯಾನಿಕ್ ಫಾರ್ಮ್ಸಲ್ಲಿ. ಇಲ್ಲಿ ಸಾವಯವ ಕೃಷಿ ಅಂದರೆ ಏನು, ಅದನ್ನು ತಿಂದಾಗ ಏನು ಬೆನಿಫಿಟ್ಸ್ ಬರುತ್ತೆ, ಆಹಾರನ ಹೇಗೆ ಮದ್ದಾಗಿ ಬಳಸ್ಬೋದು, your kitchen is a pharmacy ಅಂತ ಅದು ಹೇಗೆ ಬಳಸ್ಕೊಳ್ಳೋಣ ಅಂತ ಈಗ ನೋಡೋಣ ಬನ್ನಿ. ನಮ್ಮೂರು ಕಾಡು ಅಂಚಿನಲ್ಲಿರುವ ಒಂದು ಪುಟ್ಟ ಗ್ರಾಮ ಅರಬಗೆರೆ ಅಂತ, ಒಡೆಯರ್ಪಳ್ಳಿಯ ಪಕ್ಕ ಚಾಮರಾಜನಗರ ಜಿಲ್ಲೆ ಬರ್ತಾ ಇದೆ. ನಾನು ಮಾಸ್ಟರ್ಸ್ ಬಂದು ಕ್ರೈಸ್ಟ್ ಯೂನಿವರ್ಸಿಟಿ ಬೆಂಗಳೂರಲ್ಲಿ ಮುಗಿಸಿರೋದು. ಮುಗಿಸ್ಬಿಟ್ಟು ಇವಾಗ ಇಲ್ಲೇ ಸಾವಯವ ಕೃಷಿ ಅಥವಾ ಆರ್ಗ್ಯಾನಿಕ್ ಫಾರ್ಮಿಂಗ್ ನಿಮಗೆ ಗೊತ್ತಿರ್ಬೋದು, ನೈಸರ್ಗಿಕದಲ್ಲಿ ಬರುವಂಥ ಗೊಬ್ಬರ ಅಂಥದನ್ನ ಬಳಸಿ ಆಹಾರ ಪದಾರ್ಥಗಳನ್ನ ಬೆಳೀತಾ ಇದೀವಿ ನಮ್ಮ ಕಾಡಲ್ಲಿ. ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಯಾವುದೇ ಥರ ಕೆಮಿಕಲ್ಸ್ ಯೂಸ್ ಮಾಡಲ್ಲ, ಫರ್ಟಿಲೈಸ್ ಯೂಸ್ ಮಾಡಲ್ಲ. ಪರಿಸರ ಎನ್ವಿರಾನ್ಮೆಂಟ್ ಏನು ಕೊಡುತ್ತೋ ಹಸುವಿನ ಗೋಮೂತ್ರ, ಗೊಬ್ಬರ ಅದನ್ನ ಯೂಸ್ ಮಾಡಿ ನಮ್ಮ ತಾಯಿ ಭೂಮಿ ತಾಯಿನ ಚೆನ್ನಾಗಿ ಒಳ್ಳೆ ನ್ಯೂಟ್ರಿಷನ್ ಬರೋ ಥರ ಪ್ರಾಕ್ಟೀಸ್ ಮಾಡಿ. ಇದು ನಮ್ಗೆ ಹೆಂಗೆ ಬಂತು ಅಂದರೆ ಸುಭಾಷ್ ಪಾಳೇಕರ್ರು ಮತ್ತು ತೊಂಬತ್ತು ವರ್ಷದಿಂದ ನಮ್ಮ ತಾತ ಅವರಿಗೆ ಬಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಅನ್ನೋದು, ಸಾವಯವ ಕೃಷಿ ಅನ್ನೋದು it's a way of life. ಅವ್ರು ಹೆಂಗೆ ನಮ್ಗೆ ದಾರಿ ತೋರಿಸಿದ್ರು ಅದನ್ನ ಹಿಡ್ಕೊಂಡು ನಾವು ಹಂಗೆ ಮಾಡ್ಕೊಂಡು ಹೋಗ್ತಾ ಇದೀವಿ. ತುಂಬ ಜನ ಹೇಳ್ತಾರೆ ವ್ಯವಸಾಯ ಮಾಡಬೇಕು ಅಂದರೆ ದುಡ್ಡು ಬೇಕು, ಪೆಸ್ಟಿಸೈಡ್ಸ್ ಬೇಕು, ಫರ್ಟಿಲೈಸರ್ಸ್ ಬೇಕು ಅಂತ. ನಿಮ್ಮಲ್ಲಿ ಕೇಳೋ ಕ್ವೆಶನ್ ಒಂದೇ, ಕಾಡಿಗೆ ಔಷಧಿ ಹಾಕ್ತೀವ? ಕಾಡು ದುಡ್ಡು ಕೇಳುತ್ತಾ? ಎಷ್ಟು ಚೆನ್ನಾಗಿ ಮರ ಗಿಡಗಳೆಲ್ಲ ತಾನೇ ಸ್ವಂತವಾಗಿ ಬೆಳೀತದೆ ಅಲ್ವಾ? ಅದನ್ನ ಹೇಳ್ದವರು ನಮ್ಮ Subhash Palekar. Zero budget farming, ನಿಮ್ಮ ಮಣ್ಣು, ಹಸುಗಳು, ಗೊಬ್ಬರ ಇದನ್ನಿಟ್ಕೊಂಡು ಸಾವಯವವಾಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಬೋದು ಅಂತ ಹೇಳಿದವರು ನಮ್ಮ ಸುಭಾಷ್ ಪಾಳೇಕರ್ ಸರು. ಅವ್ರು ಏನು ಹೇಳಿದ್ರು ಝೀರೋ ಬಜೆಟ್ ಫಾರ್ಮಿಂಗ್, ಅದನ್ನೇ ಬಂದು ನಮ್ಮಲ್ಲೂ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಾವು ಚಿಕ್ಕ ವಯಸ್ಸಿನಿಂದ ನಾವು ಆರ್ಗ್ಯಾನಿಕ್ ಅಂದರೆ ಗೊತ್ತಿಲ್ಲ ಅವಾಗೆಲ್ಲ. ಏನು ಮನೇಲಿ ಮಾಡ್ತೀವಿ, ನಮ್ಮ ತೋಟದಲ್ಲಿ ಏನು ಬೆಳೆಯುತ್ತದೋ ಅದನ್ನು ತಿಂದ್ಕೊಂಡು ಬಂದು ಇವಾಗ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದ್ಕೊಂಡು ತುಂಬ ಇದಾಗಿ ಮಾಡ್ತಾರೆ. ನಮ್ಮ ಮಕ್ಳಿಗೂ ನಾವು ಮನೇಲಿ ಏನು ಬೆಳಿತೀವೋ ಅದನ್ನೇ ತಿನ್ನಿಸಿ ಬೆಳೆಸಿದ್ದೀವಿ. ಇವಾಗ ನನ್ನ ಮೊಮ್ಮಗುಗೂ ಅದೇ ಮಾಡ್ತೀನಿ. ಇದು ಹಾಲೆಣ್ಣೆ ಕುಡಿಸೋದು, ರಾಗಿ ಅಂಬಲಿ ಮಾಡಿ ಕುಡಿಸೋದು, ಬೇರೆ ಸ್ನ್ಯಾಕ್ಸ್ ಎಲ್ಲ ಏನು ತಿನ್ನಿಸಲ್ಲ. ಮನೇಲಿ ಏನಿದೋ ಅದನ್ನು ತಿನ್ಸ್ಕೊಂಡು ಬಂದದಕ್ಕೆ ನಮ್ಮ ಇಲ್ಲಿ ತನಕ ಹಾಸ್ಪಿಟ್ಲಿಗೆ ಮಗುನ ಎತ್ಕೊಂಡು ಹೋದಿಲ್ಲ, ನಾವು ಹೆಚ್ಚಿಗೆ ಹೋಗೋದಿಲ್ಲ.
ಅದು ಇದು ಅಂತಾರೆ. ಇವಾಗ ನಮ್ಮ ಏನಂತ ಮಾಡ್ತೀವಿ, ಹೊಲದಲ್ಲಿ ಮಾಡೋದು ತಿನ್ಕೊಂಡು ಹೊಲದಲ್ಲಿ ಸುತ್ಕೊಂಡು ಆ ಥರ ಇದ್ದೀವಿ. ನಮ್ಮ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗುವಾಗ ಬೆಳಗ್ಗೆ ನಾಲ್ಕು ಗಂಟೆಗೆ ನಮ್ಮ ಏಳಬೇಕು. ಮಕ್ಕಳು ಐದು ಐದುವರೆಗೆ ಏಳಿಸಿ ಆರೂವರೆ ಒಳಗಡೆ ರೆಡಿ ಮಾಡಿ ಬಸ್ಗೆ ಹೊರಡಿಸ್ಬೇಕು. ಬಸ್ನವ್ರು ಒಂದು ಐದು ನಿಮಿಷ ಮುಂಚೆ ರೀ ನಮ್ಮ ಮಕ್ಕಳು ರೆಡಿ ಆಯ್ತಾರೆ ಇಲ್ಲೋ ಅಂದ್ಬಿಟ್ಟು ಹಾರ್ನ್ ಹೊಡ್ಕೊಂಡೆ ಬರೋರು. ಮಕ್ಳಿಗೆ ಸ್ವಲ್ಪ ಟೈಮ್ ಊಟ ತಿನ್ನಿಸಿ ತಿನ್ನಾರ್ದೆ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳ್ಸೋದು, ಒಂದು ದಿವಸ ಶೂ ಹಾಕೋದು, ಒಂದು ದಿವಸ ಹಾಕ್ಲಾರ್ದೆ ಕೈಲಿ ಎತ್ಕೊಂಡು ಓಡೋದು, ಆ ಥರ ಇಲ್ಲಿಂದ ಕೊಳ್ಳೇಗಾಲ ಕೊಳ್ಳೇಗಾಲ ನಲವತ್ತು ನಲವತ್ತೈದು kilometre daily up and down ಮಾಡ್ಕೊಂಡಿದ್ರು. ಸಾಯಂಕಾಲ ಅದೇ ಥರ ಅಲ್ಲಿ ಆರು ಐದು ಮುಕ್ಕಾಲು ಬಸ್ ಏರಿದ್ರೆ ಇಲ್ಲಿ ಏಳು ಗಂಟೆಗೆ ಬಂದು ಸೇರೋರು.
ಬಸ್ಸಲ್ಲಿರೋರೆಲ್ಲ ನಮ್ಮನ್ನು ನೋಡಿ ಪುಟಾಣಿ ಮಕ್ಕಳು ಇಷ್ಟು ದೂರ ಟ್ರಾವೆಲ್ ಮಾಡ್ತಾರೆ ಅಂತ ತುಂಬ ಬೇಜಾರು ಮಾಡ್ಕೊತಾ ಇದ್ರು. ಆದರೆ ಆ ಟೈಮಲ್ಲಿ ನಮಗೆ ಟೈರ್ಡ್ನೆಸ್ ಅನ್ನೋದು ನಮಗೆ ಗೊತ್ತೇ ಇಲ್ಲ. ಇಮ್ಯುನಿಟಿ ಪ್ರಾಬ್ಲಮ್, ಲೋ ಇಮ್ಯುನಿಟಿ ಅನ್ನೋದು ನಾವು ಫೇಸ್ ಮಾಡೇ ಇಲ್ಲ. ಜ್ವರ ಅಂಥದ್ದು ಯಾವುದು ಆಸ್ಪತ್ರೆಗೆ ಹೋಗಿರೋ ನೆನಪೇ ಇಲ್ಲ. ಆದರೆ ಟೂ ತೌಸಂಡ್ ನೈನ್ ಬೆಂಗಳೂರಲ್ಲಿ ಮಾಸ್ಟರ್ಸ್ ಮಾಡೋಕ್ಕೆ ಬಂದಾಗ ಅಲ್ಲೂ ಊಟನೇ ಪಿ ಜಿ ಊಟ ತಿಂತಾಯಿದ್ದೆ, ಎಲ್ಲ ಚೆನ್ನಾಗೇ ಇತ್ತು ರುಚಿಯಾಗಿ. ಸ್ಲೋಲಿ ಸ್ಲೋಲಿ ಏನಾಯ್ತಾಯ್ತು ಅಂದರೆ ಗಂಟ್ಲು ನೋವು, ನೆಗಡಿ, ಜ್ವರ, ನನ್ನ ಸುತ್ತಲೂ ಇರೋರಿಗೆ ಬೇರೆ ಬೇರೆ ಥರ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಬರ್ತಾಯಿತ್ತು. ಇಬ್ಬರು ಹೆಣ್ಮಕ್ಳು, ನನ್ನ ಫ್ರೆಂಡ್ಸು, ನನ್ನ ಫ್ಯಾಮ್ಲಿ ಅಂತಲೇ ಹೇಳ್ಬೋದು. ಒಬ್ಳಿಗೆ ಇಪ್ಪತ್ತ್ಮೂರು ವಯಸ್ಸು, ಇನ್ನೊಬ್ಳಿಗೆ ಇಪ್ಪತ್ತೈದು ವಯಸ್ಸು. They are diagnosed with an vulnerable disease. ಎಲ್ಲರಿಗೂ ಹೆಸರು ಕೇಳಿದ್ರೆ ಭಯ ಆಗುತ್ತೆ, ಕ್ಯಾನ್ಸರ್. ಒಬ್ಳಿಗೆ ಎರಡು ವಯಸ್ಸು ಮಗ ಇದ್ದ. ತುಂಬ ಕಷ್ಟಪಟ್ಟರು, ಆದರೆ ಆಗಲಿಲ್ಲ ರೋಗದ ಜೊತೆ. ಯಾಕೆ ಆ ರೋಗದ ಜೊತೆ ಅವ್ರಿಗೆ ಹೋರಾಡೋಕ್ಕಾಗಲಿಲ್ಲ. ನಮ್ಮ ಸೂಪರ್ ಮಾರ್ಕೆಟಲ್ಲಿರ್ಬೋದು, ಅಂಗಡಿಯಲ್ಲಿ ತಗೊಳ್ಳೋ ಎಲ್ಲ ಫುಡ್ ಪ್ರಾಡಕ್ಟ್ಸು, ಫಾರ್ ಎಕ್ಸಾಂಪಲ್ ಅರ್ಶಿನ ನೋಡೋಕ್ಕೆ ಯೆಲ್ಲೋ ಕಲರ್ ಇರುತ್ತೆ, ಲಿಡ್ ಕೆಮಿಕಲ್ ಆ್ಯಡ್ ಮಾಡಿರ್ತಾರೆ. ಚಿಲ್ಲಿ ಪೌಡರ್ ಕೆಂಪಗಿರುತ್ತೆ, ರೆಡ್ ಆಕ್ಸೈಡ್ ಆ್ಯಡ್ ಮಾಡಿರ್ತಾರೆ. ಇಂಥ ಅಡಲ್ಟ್ರೇಷನ್ ಆ್ಯಡ್ ಮಾಡಿ ಪ್ಲಾಸ್ಟಿಕಲ್ಲಿ ಹಾಕಿಟ್ಬಿಡ್ತಾರೆ. ಇದನ್ನು ತಿಂದಾಗ ಸ್ಲೋಲಿ ನಮ್ಮ ದೇಹದಲ್ಲಿರುವ ಹೆಲ್ದಿ ಸೆಲ್ ಅಂತ ಹೇಳ್ತೀವಿ, ಸಾಯ್ತಾ ಬರುತ್ತೆ, ಕೆಟ್ಟ ಸೆಲ್ಸ್ಗಳಿಗೆ ಜಾಗ ಮಾಡಿಕೊಟ್ಟಂಗೆ ಆಗುತ್ತೆ. ಆಗ ನಾನು ಏನಂತ ಡಿಸೈಡ್ ಮಾಡಿದೆ ಅಂದರೆ, chemical free, preservative free, plastic free food ಪ್ರಾಡಕ್ಟ್ಸ್ನ ನಗರದಲ್ಲಿರೋ ಜನಗಳಿಗೆ ತಲುಪಿಸ್ಬೇಕಂತ ಮನಸ್ಸಲ್ಲಿಟ್ಕೊಂಡು ನಗರ ಬಿಟ್ಟು ಮತ್ತೆ ನಮ್ಮ ಗ್ರಾಮಕ್ಕೆ ಬಂದು ಸಸ್ಯ ಅಂತ ಒಂದು ಕಂಪ್ನಿನ ಶುರು ಮಾಡಿದೆ. ನಮ್ಮ ತಾತ ನೈಂಟಿ ನೈನ್ ಇಯರ್ಸ್ ತನಕ ಬಸ್ಸಲ್ಲಿ ಓಡಾಡ್ತಾಯಿದ್ರು. ಡೈಲಿ ಇಷ್ಟು ಬೆಣ್ಣೆ, ರಾಗಿ ರೊಟ್ಟಿ, ಅದಿಲ್ಲದೆ ಅವ್ರ ಮೀಲ್ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಅಷ್ಟು ತಿಂದು ಅವ್ರು ಹೆಲ್ದಿಯಾಗಿದ್ದರು. No bad cholesterol, no heart problem. ಇಂಥ ಒಂದು ಕ್ಲೀನಾಗಿರೋ ಆಹಾರ ಬರೀ ನನ್ನ ಕುಟುಂಬ ಮಾತ್ರ ತಿನ್ನಬಾರ್ದು, ನನ್ನ ಸುತ್ತಲೂ ಇರೋ ಜನಗಳು, ನಗರದಲ್ಲಿ ಕ್ಲೀನ್ ಫುಡ್ ಬೇಕಂತ ಹುಡುಕ್ತಾ ಇರೋರು ಅಂಥವರಿಗೆ ಡೈರೆಕ್ಟಾಗಿ ಡೆಲಿವರ್ ಮಾಡಬೇಕಂತ ಒಂದು ಕಾನ್ಸೆಪ್ಟಲ್ಲಿ ಈ ಸ್ವಸ್ತ್ಯ ಆರ್ಗ್ಯಾನಿಕ್ ಫಾರ್ಮ್ಸ್ ಅನ್ನೋದನ್ನ ನಾನು ಮಾಡಿದ್ದೀನಿ. ದೇಸಿ ಬಿತ್ತನೆ ಬೀಜ ಹಾಕಿ ಬೆಳೆಯುವಂತಹ ಆಹಾರ ಪದಾರ್ಥಗಳನ್ನ ಯಾವುದೇ ಒಂದು ಪ್ಲಾಸ್ಟಿಕ್ಸ್ ಪ್ಯಾಕಿಂಗ್ ಯೂಸ್ ಮಾಡಲ್ಲ. ಯಾಕೆ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ ಅಂದರೆ, ನೀವು ಯಾವುದೇ ಒಂದು ಇವನ್ ನೀರನ್ನ ಪ್ಲಾಸ್ಟಿಕಲ್ಲಿ ಇಟ್ಟು ಕುಡಿದಾಗ ಎಲ್ಲರಿಗೂ ಗೊತ್ತು ಮೈಕ್ರೋ ಪ್ಲಾಸ್ಟಿಕ್ಸ್ ಹೋಗೇ ಹೋಗುತ್ತೆ. ಅದೇ ರೀತಿ ಫುಡ್ ಪ್ರಾಡಕ್ಟ್ಸ್ನಲ್ಲಿ ಇಟ್ಟಾಗ ಬೇಗ ರಿಯಾಕ್ಟ್ ಆಗುತ್ತೆ, ಆಕ್ಸಿಡೈಸ್ ಆಗುತ್ತೆ. ಅದರಲ್ಲಿರೋ ಕೆಮಿಕಲ್ಸ್ನ ಅಬ್ಸರ್ವ್ ಮಾಡಿಕೊಂಡು ಅಂಥ ಪದಾರ್ಥಗಳನ್ನ ತಗೊಂಡಾಗ ನಮಗೆ hormonal health issues, lifestyle disorder, ಬೇರೆ different types of lifestyle diseases ಬರುತ್ತೆ.
ಯಾಕ ಮಾದಪ್ಪ ಮನ್ಯಾರೋ ಮಾದಪ್ಪ, ಮರ್ಯಾದ ಬೆಟ್ಟದಲ್ಲಿ ಏಕೆ ಕೂತಿದ್ದೆ ದಿಷ್ಟಿ ಬೂಡಪ್ಪ, ದಿಷ್ಟಿ ಬೂಡಪ್ಪ, ಮೈಕಾರ ಜನಗಳ ಕೊಂಡಾಡೋ ಮೈಕಾರು ಮಾದೇವ ಮರ್ಯ ಮಾದೇವೋ ದಿಷ್ಟಿಯ ಬೂಡಪ್ಪ. ನಮ್ಮ ಕಾಳಿ ಹುಲ್ಲು ಸೊಪ್ಪು ಮೇದು ದನ ಕರ ಹಾಲು ಕರೆದು ತುಪ್ಪ ಮಾಡಿದ್ರೆ ಈ ತುಪ್ಪ ಶ್ರೇಷ್ಠ ಆದಾಗಿ ಬೇರೆ ತುಪ್ಪ ಆಗೋದಿಲ್ಲ.
ಇದನ್ನು ನಾವು ಕನ್ಸ್ಯೂಮ್ ಮಾಡೋದು ಏನೆಲ್ಲ ಬೆನಿಫಿಟ್ಸ್ ಅಂದರೆ, ಒಂದು ನಮ್ಮ ಆನ್ಸಿಸ್ಟರ್ಸ್ ಥರ ಆರೋಗ್ಯ ಆಗಿರ್ಬೋದು. ಎರಡನೇದು ಪ್ಲಾಸ್ಟಿಕ್ ಇಲ್ಲದೆ ಇರೋದ್ರಿಂದ ನಮ್ಮ ದೇಹದೊಳಗೆ ಮೈಕ್ರೋ ಪ್ಲಾಸ್ಟಿಕ್ಸ್ ಹೋಗಲ್ಲ, ಹಾರ್ಮೋನಲ್ ಹೆಲ್ತ್ ಇಶ್ಯೂಸ್ ಬರಲ್ಲ. ಮೂರನೇದು ಟ್ರೆಡಿಷ್ನಲ್ ಮೆಥಡ್ ಮಾಡಿದಾಗ ಯಾವುದೇ ಒಂದು ಪ್ರೋಸೆಸ್ನ ಟ್ರೆಡಿಷ್ನಲ್ ಆಗಿ ಮಾಡಿದಾಗ ನಿಮ್ಮ ಮನೆಗಳಲ್ಲೂ ರುಚಿ ಬರುತ್ತೆ. ಅದೇ ರೀತಿಲಿ ನಾವು ವ್ಯವಸಾಯದಲ್ಲೂ ಮಾಡಿದಾಗ end product has its a lot of taste and health benefits. ನನ್ನ ಆಯುರ್ವೇದಿಕ್ ಸಿದ್ಧ ಡಾಕ್ಟ್ರು ನನ್ನ ಆರನೇ ಕ್ಲಾಸ್ ಇರುವಾಗ ಒಂದು ಮಾತು ಹೇಳಿದರು, your kitchen is the best pharmacy ಅಂತ. ನಾನು ನಂಬ್ತೀನಿ, ನಾನು ಅದನ್ನೇ ಇನ್ನೂ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈಗ ಒಂದು ಜ್ವರ ಅಥವಾ ಮೈಕೈ ಚಳಿ ಆಗ್ತಾ ಇದೆ ಅಥವಾ ಕೈ ಕಾಲು ನೋವು ಅಂದರೆ ಏನು ಮಾಡ್ತೀರಾ? ತಕ್ಷಣ ಆಸ್ಪತ್ರೆಗೆ ಓಡೋಗ್ತೀವಿ. ಅದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಎಮರ್ಜೆನ್ಸಿ ಇದ್ದಾಗ ಹೋಗಬೇಕು. ಇಲ್ಲ ಅಂದರೆ ನಿಮ್ಮ ಅಡುಗೆ ಮನೇಲಿ ಇದೆಯಲ್ಲ ಅಂಥದ್ದನ್ನ ಬಳಸಿನೇ ನಿಮ್ಗೇನೋ ಪ್ರಾಬ್ಲಮ್ ಇದ್ದರೆ ಸರಿ ಮಾಡ್ಕೊಬೋದು. ಜ್ವರ ಬಂದರೆ ನಿಮ್ಮ ಅಜ್ಜಿ ಏನು ಮಾಡ್ತಾಯಿದ್ರು, ನಮ್ಮ ಅಜ್ಜಿ ಏನು ಮಾಡ್ತಾಯಿದ್ರು ಅಂದರೆ, ತೆಂಗಿನ ಎಣ್ಣೆ ಗಾಣದಲ್ಲಿ ಆಡಿಸಿರ್ಬೇಕು, ಅದಕ್ಕೊಂಚೂರು ಬೆಳ್ಳುಳ್ಳಿ ಮತ್ತು ಒಂದಿಷ್ಟು ಪಚ್ಚಕರ್ಪೂರ ಅದನ್ನು ಕಾಯಿಸ್ಬಿಟ್ಟು ಜ್ವರ ಬಂದವ್ರ ಎದೆಗೆ, ತಲೆಗೆ, ಕಾಲ್ಗೆ ಹಚ್ಬಿಟ್ರೆ ನ್ಯಾಚುರಲಾಗಿ ಸರಿ ಹೋಗ್ತಾ ಇತ್ತು. ನಮ್ಮಲ್ಲಿ ಎಲ್ಲರೂ ಬಂದು ಟೀ ಕಾಫಿ ಪ್ರಿಯರ್ ಇರ್ತೀರ. ಅದು ಚಳಿಗಾಲ ಬಂದರೆ ಒಂದಕ್ಕೆ ನಾಲ್ಕು ಟಮ್ಲರ್ ತಗೊಂತೀವಲ್ವಾ. ಸೊ ನನ್ನ ಪಕ್ಕದಲ್ಲಿರೋದು ಲೆಮನ್ ಗ್ರಾಸ್. ಇದನ್ನ ಹಿಂಗೆ ಕಿತ್ಬಿಟ್ಟು ಉಜ್ಬಿಟ್ಟು ಸ್ಮೆಲ್ ಮಾಡಿದ್ರೆ ನಮ್ಮ ನಿಂಬೆಹಣ್ಣು ಯಾವ ರೀತಿ ಸ್ಮೆಲ್ ಬರುತ್ತಲ್ಲ ಅದೇ ರೀತಿ ಬರುತ್ತೆ. ಈ ಲೆಮನ್ ಗ್ರಾಸಲ್ಲಿ ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ಇರೋದ್ರಿಂದ high in antioxidant and anti inflammatory property. ಇದರಲ್ಲಿ ಟೀ ಮಾಡ್ಕೊಂಡು ಕುಡಿದಾಗ it naturally helps in reducing inflammation. ಅದ್ರ ಜೊತೆಗೆ ಇದರಲ್ಲಿ ನೀವು ಬಿಸಿನೀರಲ್ಲಿ ಹಾಕ್ಬಿಟ್ಟು ಕಾಯಿಸ್ಬಿಟ್ಟು ಬೆಳಗ್ಗೆ ಮೌತ್ ವಾಶ್ ಆಗಿ ಯೂಸ್ ಮಾಡಿಕೊಂಡಾಗ ಹಲ್ಲು ನೋವು ಅಥವಾ ಗಮ್ ಇನ್ಫೆಕ್ಷನ್ಸ್ ಏನಾದ್ರು ಆಗಿದ್ರೆ ನ್ಯಾಚುರಲ್ ಆಗಿ ಹೀಲ್ ಮಾಡುತ್ತೆ. ಚಳಿಗಾಲದಲ್ಲಿ ನೆಗಡಿ ಎಲ್ಲ ಆಗುತ್ತೆ ಅಥವಾ ಮನೇಲಿ ನಾವು ಅರೋಮಾ ಥೆರಪಿ ಅಥವಾ ಡಿಫ್ಯೂಸರ್ಸ್ ಹಾಕ್ತೀವಲ್ಲ, ಇದ್ರಲ್ಲಿ ಬರೋ ಎಣ್ಣೆನ ಅದರೊಳಗಡೆ ಹಾಕ್ಕೊಂಡಾಗ ಅಥವಾ ಕಾಯಿಸಿ ಈಗ ಮನೇಲಿ ಒಂದು ಡಿಫ್ಯೂಸರ್ ಇಲ್ಲ ಅಂದಾಗ ಒಂದು ದೊಡ್ಡ ತಪ್ಪಲೆಯಲ್ಲಿ ನೀರು ಕುದಿಯೋ ತಪ್ಪಲೆಗೆ ಇದನ್ನು ಒಂದು ಹತ್ತು ಲೀವ್ಸ್ ಹಾಕ್ಬಿಡಿ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹಂಗೆ ಸ್ಲೋಯರ್ ಆಗಿಬಿಡಿ, ಸಿಮ್ಮರಲ್ಲಿ ಹಂಗೆ ಬಾಯ್ಲ್ ಆಗ್ತಾ ಇರಲಿ. ಆಗ ಎವಾಪ್ರೇಟ್ ಆಗಿ ಬರುತ್ತಲ್ಲ, ಆವಿ ಬರುತ್ತಲ್ಲ, ಅದನ್ನು ಇನ್ಹೇಲ್ ಮಾಡಿದಾಗ you feel like you are in an heaven ಅನ್ನೋ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಎಷ್ಟೊಂದು ಜನ ಮಕ್ಕಳನ್ನ ಅರ್ಶಿನ ಎಲ್ಲಮ್ಮ ಸಿಗುತ್ತೆ, ಎಲ್ಲಪ್ಪ ಸಿಗುತ್ತೆ ಅಂದರೆ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ ಅಲ್ವಾ? ಸೊ ಹೀಗೆ ಹಾಕ್ತಾ ಹೋದರೆ ಕೊನೆಗೆ ಅರ್ಶಿನ ಶೋ ಪ್ಲಾಂಟ್ ಅಂತ ಹೇಳಂಗಾಗುತ್ತೆ. ಇದು ಅರ್ಶಿನ ಚಿನ್ನ ನಾಡನ್ ವೆರೈಟಿ ಅಂತ ಹೇಳ್ತೀವಿ. ಇದು ನಮ್ಮ ತಾತವರು ತೊಂಬತ್ತು ವರ್ಷದಿಂದ ಇದೇ ಬೀಜ ಇಟ್ಕೊಂಡು ಬೆಳೆಸ್ಕೊಂಬಂದ್ರೆ ನಾವು ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದರ ಸ್ಪೆಷಾಲಿಟಿ ಏನು ಅಂದರೆ ಚಿನ್ನ ನಾಡನ್ ಅರ್ಶಿನ. ಸೊ ಎಲ್ಲರಿಗೂ ಗೊತ್ತು ಸೇಲಂ, ಈರೋಡ್. ಇದಕ್ಕಿಂತ ಮುಂಚೆ ಬಂದಿರೋದು ಚಿನ್ನ ನಾಡನ್ ಟರ್ಮರಿಕ್ ಅಥವಾ ಅರ್ಶಿನ. ಸ್ಪೆಷಾಲಿಟಿ ಏನಂದರೆ ಇದರಲ್ಲಿ anti oxidant, anti inflammatory components ತುಂಬ ಜಾಸ್ತಿ ಇದೆ. And this has been highly exported. ಇವಾಗಲೂ ನಮ್ಮ ಕರ್ನಾಟಕ, ತಮಿಳ್ನಾಡು ಮಾತ್ರ highest in exporting of turmeric. ಯಾಕೆಂದರೆ ಔಷಧಿ ಗುಣಗಳು ಜಾಸ್ತಿ ಇದೆ ಅದರಲ್ಲಿ. ಇದನ್ನು ಡೈಲಿ ಈ ಚಿನ್ನ ನಾಡನ್ ಅರ್ಶಿಣನ ಹತ್ತು ಗ್ರಾಮ್ ಕಾಡು ಜೇನು ಅಥವಾ ಬಿಸಿನೀರು ಸ್ವಲ್ಪ ಮೆಣಸು ಹಾಕೊಂಡು ಕುಡ್ಕೊತ ಬಂದಾಗ ದೇಹದಲ್ಲಿ ಯಾವುದೇ ಒಂದು ತರಹದ ಡಿ ಎನ್ ಎ ಚೇಂಜಸ್ ಅದು ಆಗೋದನ್ನ ಸ್ಟಾಪ್ ಮಾಡುತ್ತೆ. ನೆಗಡಿ ಆಗುತ್ತೆ. ಎಲ್ಲ ಮನೇಲೂ ಡಿಫ್ಯೂಸರ್ಸ್ ಯೂಸ್ ಮಾಡ್ತೀವಿ, ಇನ್ಹೇಲರ್ಸ್ ಯೂಸ್ ಮಾಡ್ತೀವಿ. ಅದೇ ಬಿಸಿನೀರಿಗೆ ಒಂಚೂರು ಅರ್ಶಿನ ಚಿನ್ನನಾಡನ್ನ ಹಾಕ್ಕೊಂಡು ಇನ್ಹೇಲ್ ಮಾಡ್ಕೊಂಡಾಗ ಆ ಮ್ಯೂಕಸ್ನ ತೆಗ್ದಾಕುತ್ತೆ. ತುಂಬ ದಿನದಿಂದ ನೆಗಡಿಯಿಂದ ಕಷ್ಟಪಡ್ತಾ ಇದ್ದೀರಾ because of viral infection ಆಗಿರ್ಬೋದು, ಸೀಸನ್ ಚೇಂಜ್ ಆಗಿರೋದ್ರಿಂದ ಚಿನ್ನನಾಡನ್ ಅರ್ಶಿನ ಒಂದು ಹದಿನೈದು ಗ್ರಾಮ್, ಎರಡು ಕರಿಮುಂಡ ಮೆಣಸು, ಅದಕ್ಕೆ ಸ್ಟಿಂಗ್ಲೆಸ್ ಬೀಹನಿ ಅಥವಾ ತುಡುವೆ ಜೇನು ಅಂತ ಹೇಳ್ತೀವಲ್ವ, ಅದನ್ನು ಮಿಕ್ಸ್ ಮಾಡಿಕೊಂಡು ನಿಮ್ಮ ಸಿವಿಯಾರಿಟಿಗೆ ತಕ್ಕಂತೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ತಗೊತಾ ಬಂದರೆ it naturally helps in treating your infections.
ನಾನೊಬ್ಬ ಕ್ಲಾಸಿಕಲ್ ಫಾರ್ಮರ್. ನಾವು ನಮ್ಮ ತಂದೆ ಕಾಲ, ನಮ್ಮ ತಾತ ಕಾಲದಿಂದನೂ ಸಾವಯವ ಕೃ ಕೃಷಿನ ನಾವು ಅಳವಡಿಸ್ಕೊಂಡು ಬರ್ತಾ ಇದ್ದೀವಿ. ಅದು ಸಕ್ಸಸ್ಫುಲ್ ಆಗ ಆಗಬೇಕಾದ್ರೆ ನಾವು ಪ್ರಯತ್ನ ಪಡಬೇಕು. ನಮ್ಮ ಪ್ರಯತ್ನನೇ ಇಂಪಾರ್ಟೆಂಟ್. ಯಾವುದೂ ಆಗೋದಿಲ್ಲ ಅಂತ ಹೇಳೋಕ್ಕೆ ಆಗೋದೇ ಇಲ್ಲ. ನಾವು ಎಷ್ಟು ಸಾವಯವ ಕೃಷಿಲಿ ನಾವು ಪ್ರಯತ್ನ ಪಡ್ತೀವೋ ಅಷ್ಟಕ್ಕೆ ಸಕ್ಸಸ್ಫುಲ್ ಆಗುತ್ತೆ ಅದು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಈ ಸಾವಯವ ಕೃಷಿಲಿ ಸೀಡನ್ನು ನಾವು ರೈತರೇ ಪ್ರೊಡ್ಯೂಸ್ ಮಾಡಿ ನಮ್ಮ ಹೊಲಕ್ಕೆ ನಾವೇ ಇದು ಮಾಡ್ಕೊ, ಹೊರಗಡೆಯಿಂದ ತಗೊಂಬರೋದಿಲ್ಲ ನಾವು. ಆ ಮಟ್ಟಕ್ಕೆ ನಾವು ಸೀಡನ್ನು ಮ್ಯಾನುಫ್ಯಾಕ್ಚರಿಂಗು ಅಥವಾ ನಾವು ನಮ್ಮ ಕೃಷಿ ಜಮೀನಲ್ಲಿ ನಾವೇ ಉತ್ಪಾದನೆ ಮಾಡ್ತೀವಿ. ಅದ್ರ ಜೊತೆಲಿ ಇಂಪಾರ್ಟೆಂಟ್ ಆಫ್ ಆರ್ಗಾನಿಕ್ ಫಾರ್ಮಿಂಗ್ ಏನಂದರೆ, ಇವಾಗೆಲ್ಲ food itself is a poison ಅಂತೀವಿ. ಅವೆಲ್ಲ ಇಲ್ಲದೆ ನಾವು ಇನ್ನೂ ಸುಮಾರು ವರ್ಷ ನಾವಲ್ಲಿ ಇರಬೇಕಾದ್ರೆ ಸಾವಯವ ಕೃಷಿ ಇಂಪಾರ್ಟೆಂಟ್. ಸೊ ಇದರಲ್ಲಿ ಏನು ಕೆಮಿಕಲ್ಲು, ಇನ್ನು ಫರ್ಟಿಲೈಸರ್ಸು ಏನೂ ಅಳವಡಿಸೋದಿಲ್ಲ. ನಾವು ಏನು ನಮಗೆ ನಿಗದಿತ ಒಂದು ನಮ್ಮ ಜನ್ರೇಷನ್ ಟು ಜನ್ರೇಷನ್ ನಾವೇನು ಅಳವಡಿಸ್ಕೊಂಡು ಬಂದಿದ್ದೀವಿ ಅಂಥ ಒಂದು ಗ್ರೀನ್ ಮ್ಯಾನ್ಯೂರ್ ಅನ್ನು ಅಳವಡಿಸ್ತೀವಿ. ಬಟ್ ಏನಂದರೆ ಸ್ಮಾಲ್ ಫಾರ್ಮರ್ಸ್, ಮಾರ್ಜಿನಲ್ ಫಾರ್ಮರ್ಸ್ ಇದನ್ನೆಲ್ಲ ಪ್ರಯತ್ನ ಪಡೋಕ್ಕೆ ತುಂಬ ಹೆದರ್ತಾರೆ. ಯಾಕೆಂದರೆ ಇರೋದು ಎರಡು ಎಕರೆ ಮೂರು ಎಕರೆಯಲ್ಲಿ ಪ್ರಯತ್ನ ಪಟ್ಟು ಲಾಸ್ ಆಗಿಬಿಟ್ರೆ ಕೊನೆಗೆ ಅವರು ಮನಸ್ಸು ಬಿಟ್ಬಿಡ್ತಾರೆ. ಅದರಿಂದ ಒಂದು ಆರು ಎಕರೆ, ಏಳು ಎಕರೆ, ಎಂಟು ಎಕರೆ, ಹತ್ತು ಎಕರೆ ಇರೋರು ಒಂದು ಟೂ ಏಕರ್ಸ್ ತ್ರೀ ಏಕರ್ಸ್ ಮಾಡಿಕೊಂಡು ಪ್ರಯತ್ನ ಕಾಲ ಕಾಲಕ್ಕೆ, ಒಂದೇ ವರ್ಷಕ್ಕೆ ಸಾವಯವ ಕೃಷಿ ಆಗೋದಿಲ್ಲ ಅದು. ಕಾಲ ಕಾಲಕ್ಕೆ ಒಂದು ಆರು ವರ್ಷ ಏಳು ವರ್ಷ ಕಂಟಿನ್ಯೂ ಮಾಡಿದ್ರೆ ಖಂಡಿತವಾಗಿ ಈ ಸಾವಯವ ಕೃಷಿ ಸಕ್ಸಸ್ ಆಗುತ್ತೆ, ಅದರಲ್ಲಿ ಎರಡು ಮಾತು ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಸರ್ಕಾರದಿಂದ ಕೆಲವು ಸಲಹೆಗಳು ಸೂಚನೆಗಳು ಬರ್ತಾ ಇದೆ. ಆವಾಗ ಆವಾಗ ನಾವು ನೋಡ್ತಾ ಇರ್ತೀವಿ. ನಾವು ಕೂಡ ಬೇರೆ ರೈತರ ಜೊತೆಲಿ ಸಂವಾದ ಮಾಡ್ತೀವಿ, ಇಂಟ್ರ್ಯಾಕ್ಟ್ ಮಾಡ್ತೀವಿ. ನಮ್ಮ ಒಂದು ಡೌಟ್ ಏನಿದೆಯೋ ನಾವೆಲ್ಲ ಸೇರಿ ಮಾತಾಡಿ ಆ ಒಂದು ಡೌಟನ್ನು ಕ್ಲಿಯರ್ ಮಾಡ್ಕೊಳ್ತೀವಿ ನಾವು. ಈ ಸಾವಯವ ಕೃಷಿಯಿಂದ ಒಂದೇ ಫಸಲನ್ನ, ಸಿಂಗಲ್ ಕ್ರಾಪನ್ನು ನೀವು ಮಾಡಬಾರ್ದು. Have to have multiple crops. ಆದರೆ ಲಾಭದಾಯಕವಾಗಿರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ.
ಆಹಾರ ನೋಡ್ಲಿಕ್ಕೆ ಚೆನ್ನಾಗಿದ್ರೆ ಮಾತ್ರ ಸಾಲಲ್ಲ, ಪ್ಯಾಕೇಜಿಂಗ್ ತುಂಬಾ ಮುಖ್ಯ. ಏನಕ್ಕೆ ಹೇಳ್ತೀವಂದರೆ, ನಾವು ಏನು ಇದರಲ್ಲಿ ಪ್ಯಾಕ್ ಮಾಡ್ತೀವೋ ಅದು ನಮಗೆ ಮಾತ್ರ ಹಾನಿಕರ ಉಂಟು ಮಾಡಲ್ಲ, ನಮ್ಮ ಪರಿಸರಕ್ಕೂ. ಪ್ಲಾಸ್ಟಿಕ್ ಲ್ಯಾಂಡ್ ಫಿಲ್ಲಿಂಗ್ ಎಷ್ಟು ಡ್ಯಾಮೇಜಸ್ ಆಗ್ತಾಯಿದೆ. ನಗರದಲ್ಲಿ ಹಸುಗಳು ಪ್ಲಾಸ್ಟಿಕ್ ತಿಂತಾ ಇದೆ. ಸಾಯಿಲ್ ಒಳಗೆ ಹೋದಾಗ ಅಂಡರ್ಗ್ರೌಂಡ್ ವಾಟರ್ನ ನಾವು ಏನೇ ಪ್ಯೂರಿಫೈ ಮಾಡಿದ್ರೂ ಡ್ಯಾಮೇಜ್ ಮಾಡ್ತಾ ಇದೆ. ಸೊ ನಮ್ಮಲ್ಲಿ ನಾವು ಯಾವುದೇ ಥರ ಪ್ಲಾಸ್ಟಿಕ್ಸ್ ಯೂಸ್ ಮಾಡಲ್ಲ, ಅದ್ರ ಬದಲು ಗ್ಲಾಸ್ ಬಾಟಲ್ಸ್ ಯೂಸ್ ಮಾಡ್ತೀವಿ, ಕೈಯಲ್ಲಿ ನೇಯ್ದಿರುವಂತಹ ಬಟ್ಟೆ ಬ್ಯಾಗ್ಗಳನ್ನ ಯೂಸ್ ಮಾಡ್ತೀವಿ. ಆಮೇಲೆ ಅಷ್ಟೇ ಅಲ್ಲ, ಬರೀ ಪ್ಯಾಕಿಂಗ್ ಅದೇ ಅಲ್ಲ, ನಿಮ್ಗೊಂದು ಪ್ರಾಡಕ್ಟು ನಮ್ಮ ಫಾರ್ಮಿನಿಂದ ನಮ್ಮ ತೋಟದಿಂದ ನಿಮ್ಮ ಮನೆಗೆ ಬರುತ್ತೆ ಅಂದರೆ ಬಬಲ್ ರ್ಯಾಪ್ ಬದಲು ತೆಂಗಿನ ನಾರು ಅದನ್ನು ಯೂಸ್ ಮಾಡಿ ರ್ಯಾಪ್ ಮಾಡ್ತೀವಿ. ಅಥವಾ ರಿಯೂಸ್ಡ್ ಕಾಟನ್ ಬಾಕ್ಸಸ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿ ನಿಮಗೆ ಮನೆಗೆ ಕಳಿಸ್ಕೊಡ್ತೀವಿ. ಇನ್ನು ಒಂದು ಎಷ್ಟೊಂದು ಸಣ್ಣ ಸಣ್ಣ ವಿಷಯಗಳನ್ನ ನಾವು ಗಮನಿಸಲ್ಲ. ನಮ್ಮ ಪ್ರಾಡಕ್ಟ್ ಮೇಲಿರೋ ಲೇಬಲ್ಸ್ ನೋಡಿದ್ರೆ ನೀವು ಅದನ್ನು ನೀರಲ್ಲಿ ಹಾಕಿದ್ರೆ it's get completely dissolved in water. ಅಷ್ಟು ಕಾನ್ಷಿಯಸ್ ಆಗಿ, ಕೇರ್ಫುಲ್ ಆಗಿ, ಸ್ಮಾಲ್ ಸ್ವಲ್ಪ ಚಿಕ್ಕ ಚಿಕ್ಕ ಬ್ಯಾಚಸಲ್ಲಿ ಕ್ರಾಫ್ಟ್ ಮಾಡಿ chemical free, preservative free food ಪ್ರಾಡಕ್ಟ್ಸ್ನ ಎಲ್ಲ ಅಮ್ಮಂದಿರಿಗೂ ನಿಮ್ಮ ಕಿಚನ್ಗೆ ನಾವೇ ತಂದು ಕೊಡ್ತಾ ಇದ್ದೀವಿ. ತೆಂಗಿನ ಮರ, ಕಡಲೆಕಾಯಿ, ಎಳ್ಳು, ಅರ್ಶಿಣ, ಹುಣಸೆ ಮರ, ನಾನು ಹೇಳಿದ್ರೆ ಗಾಬರಿ ಆಗ್ತೀರಾ, ತೊಂಬತ್ತು ವರ್ಷದಿಂದ ಒಂದೇ ಬೀಜ ಯೂಸ್ ಮಾಡ್ತಾ ಇದ್ದೀವಿ. ನೇಟಿವ್ ಸೀಡ್ಸ್, ಹೈರ್ಲೂಮ್ ಸೀಡ್ಸ್. ಇದು ನಮಗೆ ನಮ್ಮ ದೊಡ್ಡವರು, ನಮ್ಮ ಹಿರಿಯರು ಕೊಟ್ಟಿದ್ದಂಥ ಗಿಫ್ಟ್ ಅಂತ ಹೇಳ್ಬೋದು. ಯಾವಾಗಲೂ ಒಂದು ಜೆನೆಟಿಕ್ ಮಾಡಿಫಿಕೇಷನ್ ಇಲ್ಲದೆ ಇರೋ ಅಥವಾ ಹೈಬ್ರಿಡ್ ಸೀಡ್ಸ್ ಇಲ್ಲದೆ ಇರೋ ಆಹಾರಗಳನ್ನ ನಾವು ಕನ್ಸ್ಯೂಮ್ ಮಾಡ್ಕೊತ ಬಂದಾಗ ನಮ್ಮ ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ನಮ್ಮ ಬಾಡಿಯಲ್ಲಿರೋ ಸೆಲ್ಯುಲರ್ ಲೆವೆಲ್ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ನಮ್ಮ ಸಾವಯವ ಕೃಷಿಯಿಂದ ಖಂಡಿತ ನಗರದಲ್ಲಿರೋರಿಗೆ ಶುದ್ಧವಾಗಿರೋ ಕೆಮಿಕಲ್ ಇಲ್ದಿರೋ ಆಹಾರ ಸಿಗುತ್ತೆ. ಅದೇ ಥರ ನಮ್ಮ ಗ್ರಾಮದಲ್ಲಿರುವ ಹೆಣ್ಣು ಮಕ್ಕಳು, ಮಹಿಳೆಯರಿಗೆ ಒಂದು ರೆಗ್ಯುಲರ್ ಉದ್ಯೋಗ ಸಿಗ್ತಾ ಇದೆ. ಹಾಗಾಗಿ ಯಾರು ಪಟ್ಟಣಗಳಿಗೆ ಕೆಲಸ ಹುಡುಕ ಹೋಗೋದು ಬಿಟ್ಟು ನಮ್ಮ ಗ್ರಾಮದಲ್ಲಿ ಇದ್ಕೊಂಡು ನಮ್ಮ ಮಣ್ಣು ನಿಮಗೆ ಬರ್ತಾರ ಒಂದೊಂದು ಆಹಾರ ಪದಾರ್ಥಗಳನ್ನ ಅವರೇ ಅವ್ರ ಕೈಯಾರ ಮಾಡಿ ತಲುಪಿಸ್ತಾ ಇದ್ದೀವಿ. ಸ್ನಾನಕ್ಕಾಗಿರ್ಬೋದು, ಒಂದು ಮದುವೆ ಆಗಿರ್ಬೋದು, ಒಂದು ಹೊಸ ಮಗು ಹುಟ್ಟಿರುವಾಗಲಾಗಿರ್ಬೋದು, ಎಲ್ಲದಕ್ಕೂ ಇದು ಯೂಸ್ ಮಾಡ್ತೀವಿ. ಇದನ್ನು ಹಾಲಲ್ಲಿ ಹಾಕ್ಕೊಂಡು ಕುಡಿಬೋದು, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಎಲ್ಲರ ಮನೇಲೂ ಮಲ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಅಜ್ಜಿ ತಾತ ನೋಡಿರ್ತೀರ. ಇದು ಒಂದು ಚ ಒಂದು ಟಮ್ಲರ್ ಹಾಲು, ಮೆಣಸು, ಆಮೇಲೆ ಸಿಪ್ಪೆ ತೆಗ್ದಿರ ಶುಂಠಿ ಕಾಯಿಸ್ಬಿಟ್ಟು ಕುಡಿದ್ರೆ ಎಂಥ ಗಂಟ್ಲು ನೋವಿದ್ರು ಗಪ್ಪ ಅಂತ ಸರಿ ಹೋಗುತ್ತೆ.